ಪೇಟೆಯಲ್ಲೇ ಒಂದೇನೋ ಕೆಲಸ ಮಾಡಿಕೊಂಡು ಬದುಕಬಹುದಿತ್ತು. ಲೋಕಕ್ಕೆ ಹಿತ ಆಗಲಿ, ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹಣ್ಣು ಗೆಡ್ಡೆ ಗೆಣಸು ಈ ತಿಂದುಕೊಂಡು ಈ ಕಾಡಿನಲ್ಲಿ ಯಾಕೆ ವಾಸ ಮಾಡಬೇಕಿತ್ತವರು? ಅವರು ವಾಸ ಮಾಡೋದ್ರಿಂದ ನಮ್ಮ ರಾಜ್ಯ ಕ್ಷೇಮವಾಗಿರುತ್ತೆ, ನಮ್ಮ ದೇಶ ಕ್ಷೇಮವಾಗಿರುತ್ತೆ. ಅವರ ಉದ್ದೇಶ ಕೇವಲ ಅವರ ಅಂತರಂಗದ ಪ್ರ ಪ್ರಪಂಚವನ್ನು ಪರಿಚಯಿಸಿಕೊಳ್ಳುವ, ಭಗವಂತನ ಪ್ರೀತಿಯನ್ನು ಪಡೆಯುವುದು ಮಾತ್ರ ಆಗಿರಲ್ಲ. ಅವರು ಯಾವ ಯಾವುದೇ ಋಷಿಗಳಾದರೂ ಕೂಡ ನನಗೆ ಸುಖ ಆಗಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುವುದಿಲ್ಲವೇ ಇಲ್ಲ. ಅವರು ಯಾವಾಗಲೂ ಕೂಡ ಲೋಕಕ್ಕೆ ಹಿತವಾಗಲಿ ಅಂತಲೇ ಬಯಸುವಂಥದ್ದು. ಹಾಗಾಗಿ ಹಣ್ಣು ಗೆಡ್ಡೆ ಗೆಣಸು ತಿಂದುಕೊಂಡು ತನ್ನ ಸ್ವಭೋಗವನ್ನೇ ಮರೆತು ಲೋಕಕ್ಕೆ ಹಿತವಾಗಲಿ, ರಾಜನಿಗೆ ಕ್ಷೇಮವಾಗಲಿ, ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಈ ರೀತಿಯಾದ ದೀರ್ಘವಾದ ಉದಾರವಾದ ಲೋಕೋಪಕಾರಕವಾದಂತಹ ಚರಿತೆಯನ್ನು ಚಿ ಚಿತ್ರಣವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ತಪಗೈಯುವಂತಹ ಅವರ ಧ್ವನಿ ಯಾವತ್ತೂ ಕ್ಷೀಣಿಸಬಾರದು. ಅವರ ಧ್ವನಿಯಲ್ಲಿ ಅಯ್ಯೋ ಅನ್ನುವ ವೇದನೆ ಅದು ಅವರ ನೋವಲ್ಲ, ಅದು ಇಡೀ ದೇಶದ ನೋವಾಗುತ್ತೆ. ಅವರು ನೊಂದರೆ ದೇಶ ನೋಯುತ್ತೆ. ಆದ್ದರಿಂದಾಗಿ ಅವರ ಕಂಠದಲ್ಲಿ ಗುನುಗುವ ಧ್ವನಿ ಅದು ದೇಶಕ್ಕೆ ರಕ್ಷಣೆಯಾಗುವ ರೀತಿಯ ಸಂತೋಷ ಇರಬೇಕು ಹೊರತು ನಮ್ಮ ಕರ್ತವ್ಯದಲ್ಲಿ ಲೋಪ ಆಗಬಾರದು ಅಂತ ನಾನು ಪ್ರಸೀದಂತು ಭವಂತೋ ಮೇ ಹ್ರೀರೇಶಾ ಹಿಮಮಾತುಲ ಯದಿ ಯದೀದೃಶೈ ಅಹಂ ವಿಪ್ರೈಹಿ ಉಪಸ್ಥೇಯೈ ಉಪಸ್ಥಿತಃ. ನೀವು ಆಗ ಋಷಿಗಳು ಬಂದು ಕೇಳಿಕೊಂಡಿದ್ದಾರೆ, ನೀವೇ ನಮಗೆ ಗತಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಆಗ ನಾನು ಮಾತು ಕೊಟ್ಟಿದ್ದೇನೆ ನಾನು, ಪ್ರಸೀದಂತು ಭವಂತಹ, ನೀವು ಹೆದರಬೇಡಿ, ಯಾವಾಗಲೂ ಧೈರ್ಯವಾಗಿರಿ. ಈ ಧೈರ್ಯವಾಗಿರಿ ಅಂತ ನಾನು ಮಾತು ಕೊಡಬೇಕು ಅಂದರೆ ಕೈಯಲ್ಲಿ ಅಸ್ತ್ರ ಇರಲೇಬೇಕು.